ಹಾಯ್ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our Spardha Mahiti YouTube channel. ಈ ಕ್ಲಾಸಾಗ ಏನು ನೋಡೋಣ ಅಂದರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋಕಂತ ಈ ಕ್ಲಾಸ್ ಮಾಡ್ತಾ ಇದ್ದೀನಿ ರೀ. VA exam date fix ಆಗ್ಯದ ರೀ, ಓಕೆನಾ? ಮತ್ತೇನು ಮಾಡೋಣ ರೀ, ಪುನಃ ಅರ್ಜಿ ಕರ್ದನ್ರಿ, ಮತ್ತು ಹೊಸ್ದಾಗಿ ಅರ್ಜಿ ಕರ್ದನ್ರಿ. ಫಸ್ಟ್ ಹಾಕಿರ್ತಿರಲ್ರಿ ಅವ್ರ ಡೇಟ್ ರೀ ಇದು. ಫಸ್ಟ್ ಅರ್ಜಿ ಹಾಕಿ ಸಲ್ಲಿಸಿರುವಂಥ ವಿದ್ಯಾರ್ಥಿಗಳ ಡೇಟ್ ರೀ ಇದು 29/9/2024 ರಂದು ಕಡ್ಡಾಯ ಕನ್ನಡವಿದ್ದರೆ ಮೇನ್ ಎಕ್ಸಾಮ್ ಯಾವಾಗಂದರೆ 27/10/2024ರಂದು ಮೇನ್ ಎಕ್ಸಾಮ್ ರೀ ಇದು. ಮತ್ತು ಈಗ ಹೊಸದಾಗಿ ಅರ್ಜಿ ಪ್ರಾರಂಭ ಮಾಡಲ್ರಿ, ಅದು ಡೇಟ್ ನೋಡೋದಾದರೆ 19/9/2024 ಅರ್ಜಿ ಪ್ರಾರಂಭ ದಿನಾಂಕ ನೋಡ್ರಿ ಇದು. ಅದು ಪುನಃ ಅರ್ಜಿ ಕರೆದಲ್ರಿ, ಅವ್ರ ಪ್ರಾರಂಭ ದಿನಾಂಕ, ಅವ್ರು ಸಲ್ಲಿಸಕ್ಕೆ ಪ್ರಾರಂಭ ದಿನಾಂಕ. ಯಾಕಂದ್ರೆ 3 ಇಯರ್ ಏಜ್ ರಿಲ್ಯಾಕ್ಸೇಷನ್ ಮಾಡ್ಯಾನ್ರಿ, ಅದಕ್ಕಾಗಿ ಮತ್ತೆ ಪುನಃ ಅರ್ಜಿ ಕರೆದಾನ. ಕೊನೆಯ ದಿನಾಂಕ ಯಾವಾಗಂದ್ರೆ 28/9/2024 ಕೊನೆಯ ದಿನಾಂಕ. ಮತ್ತು ಶುಲ್ಕ ಪಾವತಿ ಕೊನೆಯ ದಿನಾಂಕ ಯಾವಾಗಂದ್ರೆ 29/9/2024 ಕೊನೆಯ ದಿನಾಂಕ ರೀ, ಓಕೆನಾ? ಇದು ಎಕ್ಸಾಮ್ ಹೊಸದಾಗಿ ಅರ್ಜಿ ಸಲ್ಲಿಸೋ, ಹೊಸದಾಗಿ ಅರ್ಜಿ ಹಾಕುವವರಿಗೆ ಯಾವಾಗ ಎಕ್ಸಾಮ್ ಅಂದರೆ 26/10/2024ರಂದು ಕಡ್ಡಾಯ ಕನ್ನಡ ನೋಡ್ರಿ ಇದು. ಕಡ್ಡಾಯ ಕನ್ನಡ ಏನೋ ಈಗ ಹೊಸದಾಗಿ ಅರ್ಜಿ ಸಲ್ಲಿಸ್ತೀರಿ ನೋಡ್ರಿ ಈಗ ಅವ್ರಿಗೆ ರೀ ಇದು ಕಡ್ಡಾಯ ಕನ್ನಡ 26/10/2024ರಂದು ಕಡ್ಡಾಯ ಕನ್ನಡ ಇದ್ದರೆ ಮೇನ್ ಎಕ್ಸಾಮ್ ಯಾವಾಗಂದ್ರೆ 27/10/2024ರಂದು ಮೇನ್ ಎಕ್ಸಾಮ್ ರೀ. ಇದು ಯಾರ್ದು ಡೇಟ್ ಅಂದರೆ ಈಗ ಹೊಸ್ದಾಗಿ ಅರ್ಜಿ ಹಾಕ್ತೀರಿ ನೋಡ್ರಿ ಅವ್ರದ್ದು ರೀ ಇದು, ಓಕೆನಾ? ಈ ಡೇಟ್ ಅಂದರೆ ಫಸ್ಟ್ ಅರ್ಜಿ ಸಲ್ಲಿಸಿರ್ತಲ್ರಿ ಅವ್ರು ಬರೆಯೋಂಥ ಎಕ್ಸಾಮ್ ಡೇಟ್ ರೀ ಇದು. ಯಾರು ಕನ್ಫ್ಯೂಸ್ ಮಾಡ್ಕೋಕೆ ಹೋಗ್ಬೇಡ್ರಿ, ಓಕೆನಾ? ಎಲ್ಲ ನಮ್ಮ ಸ್ಪರ್ಧಾ ಮಿತ್ರರಿಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ. ಯಾಕಂದರೆ ಈ ಎಕ್ಸಾಮ್ ಬಗ್ಗೆ ಎಲ್ರಿಗೂ ಜಾಸ್ತಿ ಕನ್ಫ್ಯೂಸ್ ಆದ್ರಿ, ಅದಕ್ಕಾಗಿ ಈ ಕ್ಲಾಸು ಕ್ಲಾರಿಫಿಕೇಶನ್ ಕೊಟ್ರೆ ಅಂತ ಈ ಕ್ಲಾಸ್ ಮಾಡ್ತಾರೆ. ಓಕೆ.